ನೋಡಿ ಫ್ರೆಂಡ್ಸ್, ನಾಟಿ ಹಾಕೋಕ್ಕೆ ಪೈರು ಹಾಕೋಕೆ ಸ್ಟಾರ್ಟ್ ಮಾಡೋರೆ ಹೆಂಗಸರು ಬಂದ್ಬಿಟ್ಟು.
ಕೊಡಕ್ ಹೋಗು. ಆ ಕಡೆಯಿಂದ ಅರ್ಧ ಇರ್ತೀವ್ರಿ. ಕಿತ್ತ ಹಾಕ್ಬೇಕು ಇನ್ನೊಂದು ಎರಡು ಒಳಗೆ ಮೂರೊಳಗೆ.
ಬಣ್ಣ ಬಣ್ಣ ಇಲ್ಲಿ ಪೈರೋಡಿ ಬಣ್ಣ ನೀ. ಚೆನ್ನಾಗ್ ಕಾಣ್ತಾ ಇದ್ದ ನಮ್ಮ ಮಗನೇ, ತೆಗಿತಾ ಇದ್ದಲ್ಲ ಹಂಗೆ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. ಇದೇನಪ್ಪ ಇದು, ಮನೆಯಲ್ಲಿ ಕೂತ್ಕೊಂಡು ನಾನು ಅಪ್ಪ ಕೆಲಸ ಮಾಡ್ತಿದ್ದೀನಿ ಕೆಲಸ ಮಾಡ್ತಿದ್ದೀನಿ ಪಾತ್ರೆ ತೊಳಿತಿದ್ದೀನಿ, ಬಟ್ಟೆ ಒಗಿತಿದ್ದೀನಿ ಅಂತಿದ್ದವಳು ಇವಾಗ ಬಂದರೆ ಇಲ್ಲಿ ಯಾವುದೋ ಜಮೀನು ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇದು ಬಂದು ನಮ್ಮ ಅಪ್ಪನ ಮನೆ ಗದ್ದೆ ನಾಟಿ ಟೈಮ್ ಆಗಿರುತ್ತೆ. ಇಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ ನೋಡಿ, ಮುಂದೆಗಡೆನೆ ಗುದ್ಲಿ ಇಟ್ಕೊಂಡು ವೈಟ್ ಶರ್ಟು ತಲೆಗೆ ಪೇಟ ಕಟ್ಕೊಂಡು ಅವರೇ ನಮ್ಮಪ್ಪ. ಹೌದು, ನಾನು ಒಬ್ಬಳು ರೈ ರೈತರ ಮಗಳು. ರೈತರ ಮಗಳು ಅಂತ ನಾನು ತುಂಬ ಪ್ರೌಡ್ ಫೀಲ್ ಮಾಡಿ ಹೇಳ್ತೀನಿ. ತುಂಬ ಅಂದರೆ ತುಂಬ ಹೆಮ್ಮೆ ಇದೆ, ಗರ್ವ ಇದೆ ನಾನು ರೈತರ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ. ಇದು ಬಂದು ನಾಟಿ ಟೈಮ್ ಆಗಿರುತ್ತೆ, ಗದ್ದೆನಲ್ಲಿ ನೈ ನಾಟಿ ಮಾಡಿಸ್ತಿದ್ದಾರೆ ಅಪ್ಪ. ಹಂಗಾಗಿ ನನ್ನ ಮಕ್ಳುಗಳಿಗೆ ಸಿಟಿನಲ್ಲಿರೋದ್ರಿಂದ ಮಕ್ಳುಗಳಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಹಳ್ಳಿ ವಾತಾವರಣ, ಜಮೀನು ಕೆಲಸ ಮಾಡಿಸೋದೆಲ್ಲ. ಹಂಗಾಗಿ ಅವ್ರ ತಾತನ ಮನೆ ನಾಟಿ ಟೈಮ್ ಇದ್ದಾಗ ತಾತಂಗೆ ಹೆಲ್ಪ್ ಮಾಡ್ಕೊಡೋದಕ್ಕೆ ಅಂತ ಹೇಳಿ ನನ್ನ ದೊಡ್ಡ ಮಗ ಮತ್ತು ಅಕ್ಕನ ಮಗ ಇಬ್ಬರು ಕೂಡ ಹೋಗಿದ್ರು. ಅವರು ಅಲ್ಲಿ ಗದ್ದೆ ಕೆಲಸ ಮಾಡೋದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ನ ಹಿಡಿದು ನನಗೆ ಸೆಂಡ್ ಮಾಡಿದರು. ಸೊ ನಿಮಗೂ ಕೂಡ ತೋರಿಸೋಣ ಹಳ್ಳಿ ವಾತಾವರಣ ಹೆಂಗಿರುತ್ತೆ, ಹಳ್ಳಿಲಿ ನಾಟಿ ಟೈಮಲ್ಲೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟು ನಾವು ತಿನ್ನುವಂಥ ಒಂದೊಂದು ತುತ್ತು ಅನ್ನಕ್ಕೆ ಅವರು ಪಡುವಂಥ ಎಷ್ಟು ಕಷ್ಟ, ಎಷ್ಟು ಶ್ರಮ, ಎಷ್ಟು ಬೆವರ ಹನಿ ವೇಸ್ಟ್ ಆಗುತ್ತೆ, ಅವರಿಂದ ನಾವು ತಿನ್ನೋ ಒಂದು ತುತ್ತು ಅನ್ನದ ಹಿಂದೆ ಇರುವಂಥ ಒಂದು ಪರಿಶ್ರಮನ ನಾನು ನಿಮಗೆ ತೋರಿಸ್ಕೊಡೋಣ. ಹಾಗೆ ಊಟನ ವೇಸ್ಟ್ ಮಾಡೋರು ನೋಡಿ ಅಲ್ಪ ಸ್ವಲ್ಪನಾದರೂ ಊಟನ ವೇಸ್ಟ್ ಮಾಡೋದನ್ನು ಕಡಿಮೆ ಮಾಡಲಿ ಅನ್ನೋ ಒಂದು ಸಣ್ಣ ಪ್ರಯತ್ನ ಆಗಿರುತ್ತೆ ಅಷ್ಟೇ. ತಪ್ಪಾಗಿದ್ದರೆ ಕ್ಷಮೆ ಇರಲಿ ನನ್ನ ಮಾತಿನಲ್ಲಿ. ಈಗಿನ ಆಲ್ಮೋಸ್ಟ್ ಜನ ಜನಸಾಮಾನ್ಯರಲ್ಲಿ ಇದು ಕಾಮನ್ ಆಗಿಬಿಟ್ಟಿದೆ, ತಿಂಡಿ ಊಟ ಎಲ್ಲ ವೇಸ್ಟ್ ಮಾಡೋದು. ಹಂಗಾಗಿ ನಾವು ಊಟನ ವೇಸ್ಟ್ ಮಾಡೋದಕ್ಕೂ ಮೊದಲು ಇದು ಒಂದು ಸಣ್ಣ ಸಣ್ಣ ವೀಡಿಯೋಗಳನ್ನ ನೋಡಿ ಅದರಿಂದ ಇರುವ ಕಷ್ಟನ ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ಸಣ್ಣ ಆಸೆ ಅಷ್ಟೇ. ಸೊ ನನ್ನ ಮಕ್ಳುಗಳು ಹೇಳಿದ್ನಲ್ಲ ನಾಟಿ ಕೆಲಸಕ್ಕೆ ಅಂತ ಹೇಳಿ ಬಂದಿದ್ದರು. ನಾಟಿ ಕೆಲಸ ಕೂಡ ನಡೀತಾ ಇದೆ. ನಮ್ಮ ಗದ್ದೆ ಬಂದು ಅಲ್ಲೇ ನಿಮಗೆ ಪಕ್ಕದಲ್ಲೇ ಕಾಣಿಸ್ತಾ ಇರ್ಬೋದು, ದೊಡ್ಡದಾಗಿ ಹೊಳೆ ಹರಿತಾ ಇದೆ, ಹೊಳೆ ಪಕ್ಕದಲ್ಲೇ ನಮ್ಮ ಗದ್ದೆ ಇರೋದು. ಈ ವಾತಾವರಣ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಹಳ್ಳಿನಲ್ಲಿ ಎಲ್ಲರೂ ಅಷ್ಟು ಚಂದ ಕಷ್ಟ ಸುಖ ಮಾತಾಡಿಕೊಂಡು ನಾಟಿ ಕೆಲಸ ಮಾಡ್ತಿರ್ತಾರೆ. ಸೊ ತುಂಬ ಜಾಸ್ತಿ ಏನೂ ಮಾಡಿಲ್ಲ, ಅಲ್ಪ ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ದಾರೆ ನನ್ನ ಮಕ್ಕಳು. ಅದನ್ನೇ ನಾನು ನಿಮಗೆ ತೋರಿಸುವಂಥ ಪ್ರಯತ್ನನ ಪಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ರೈತಾಪಿ ಕುಟುಂಬ ಅಂತ ಕಮೆಂಟ್ ಮಾಡಿ.
ಕೆರೆ ಬೇಡಲ್ಲ. ಹಾ, ಹಂಗೆ ಹಂಗೆ ಅಲ್ಲೇ ಅಲ್ಲೇ ಬಿಡು ಗುಂಡಿ ಅದು. ಇದು ಯಾವ್ದು ಮಾಡ್ಕೊತಾನೆ ಹೋಗಿ ಇದು ಮಾಡ್ತಾನೆ ನಾವು ಕರ್ಕೊತೀನಿ ಸಾರ ಮಾಡ್ತಾನೆ ಹೋಗೋಂಗೆ ಇಲ್ಲಿ ಕೆಲಸ ಅದು ಮಳೆ ಬಳಿಕುವಂಗ.
ಪಾ ಪೈರ ತೆಸಿ.
ಏಯ್ ಹಾಕೋ.
ಬಂಗಾರಿ ಬಂಗಾರಿ ಮಾಡ್ಲಾವ್.
ಆಮೇಲೆ ನಮ್ಮನೆ ಮಾಡಿ ನಾಟ್ಯಾರನು ಮಾಡು. ನಾಟಿ ಹಾಕ್ತಾರಲ್ಲ ಅವ್ರು, ನಾಟಿ ಹಾಕೊಂಡು ಮಾಡ್ಬೇಕು ನೀನು.
ಅದ್ನು ಮಾಡ್ತೀನಿ ಕಣಂತೆ.
ಹಾ.
ಇವತ್ತೇ ಮುಗಿಸ್ತಾರ್ತಾನೆ.
ಹಾ, ಇನ್ನೇನ್ ನಾಳೆಗ್ ಬಂದಾರ, ಇವತ್ತು ಮುಗಿಸ್ತಾನೆ, ಇವತ್ತು ಮುಗಿಸ್ಬಿಡ್ತಾರ ಕಣ.
ಒಂದಾದ್ಮೇಲೆ ಒಂದ್ ಮಾಡೋದು, ಒಂದಾದ್ಮೇಲೆ ಒಂದ್ ಮಾಡೋದು.
ಹಾ, ಮಾಡ್ತಾರ ಸುಮ್ಗೆ. ಒಳೆನು ಒಳೆನು ಮಾಡು. ಈಗ ಅದ್ ಹಂಗೆ ಅವ್ರ ಗದ್ದೆ ಹಾಕ ನಿಮ್ಗೆ ಬರ್ತಾರೆ ಹಿಂಗೆ ನಿಮ್ ಗದ್ದೆಗೆ. ಒಳೆ ಮಾಡ್ಲ ಒಳೆಯಾ?
ಮಾಡ್ದೆ. ನಿಮ್ ಮುಖ ತೋರ್ಸಿ, ನಿಮ್ದು ಮುಖ ಮಾಡ್ತೀನಿ.
ತುಂಬ್ಕೋದ ನೀರು. ಯೋ ಕೆಳಗೆ ಬಿಟ್ಟು ಹಾಗೆ ಗದ್ದೆವೋ.
ಅಲ್ಲಿ ಆ ಅಣ್ಣನ್ ಕೆಲ್ಸ ಹೇಳ್ದೆ.
ಅದ್ಯಾವ್ದು ಆಡ್ಬತ್ತಾರ ನೇಗಿಲೆ ಹಿಡಿದ ರೈತ ಅಂತ ಯಾವ್ದು ಆಡ್ಬತ್ತ ಆಡ್ಬಿಡು ಅವ್ರಿಗೆ. ಆಡ್ ಕೂರ್ಬಿಟ್ಟು ಯೂಟ್ಯೂಬ್ ಬಿಡು. ಹಾ.
ಎತ್ತಿ ಸೈಡ್ ಬಿಡು, ಕಾಲ್ ಕೊಡ್ದೆ ಅಲ್ಲಿ ನೇಗ್ಲಿಕ್ ತಿರ್ಗಿಸುವ ಕಾಲ್ ಕೊಡ್ದ್ಗಿರ್ದೆ.
ಇಲ್ಲ ಇಲ್ಲ, ಕ್ಲೀನಾಗಿ ಉಳ್ತಾನೆ ಹುಳ ಕಲ್ತ್ಕೊಬಿಟ್ಟ. ಹಾ, ಹಂಗೆ.
ಕೊಳೆ ಎತ್ತು ಮೇಕೇನು.
ಪೈರು ಈಗ ಉಳ್ಳದೆಲ್ಲ ಆಗೈತೆ, ಇನ್ನು ಇನ್ನೊಮ್ಮೆ ಉಳ್ತವ್ರೆ. ಈಗ ಪೈರು ನೆಡ್ಬೇಕು. ಪೈರೆಲ್ಲ ತಗೊಂಡ್ ತಗೊಂಡು ಹಾಕ್ತವ್ರೆ, ಅವ್ರು ಹೊಡಿತಾರೆ ಪೈರ ಈಗ. ಓಯ್ ಪೈಲಿ, ನಾನ್ ನಾನ್ ಮಾಡೀಗ ಒಂದ್ ತಗ ಎಸೆ ಕಡಿಕೆ, ಒಂದ್ ತಗೊಂಡ್ ಎಸೆ ಕಡಿಕೆ.
ಲೇ, ನನಗೆ ಅವನು ವಿಡಿಯೋನೇ ಬೇಡ, ಹೋಗು ತಿಕ್ಕ ಮುಚ್ಕೊಂಡು ಮಾಡೋಗ್ ಹೋಗು.
ಇದನ್ ತಗೊಂಡು ಅವ್ರ ಹೆಸರು
ಹಾ, ಇವನ್ ಏನೋ ಮಾಡೋದ್ರೆ ಏನೋ ಮಾಡ್ತಾವನಲ್ಲಿ.
ಹಿಂಗೆ ಅಣ್ಣ, ಹಿಂಗೆ ಅಲ್ವಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಮಾತಿಗೆ ಮಾತೆ ಜಿದ್ದ ಜಿದ್ದಿ ಮಾಡ್ತವ್ರೆ. ಗದ್ದೆ ಅಂತೂ ಉಳ್ತಾ ಇಲ್ಲ ಸರಿಯಾಗಿ. ಇವ್ರಿಗೆ ಏನನ್ನದ ಇವ್ರಿಗೆ ನೋಡಿ, ಅವರೆಲ್ಲ ಬಂದವ್ರೆ.
ಇಲ್ಲ ಅಂದ್ರೆ ಬಪ್ಪ ನಿಮ್ ಅಮ್ಮಯ್ಯ ಬಾ. ಹಾ, ನಡಿ. ಹಾ. ಆಡ್ಗೇನಿಲ್ಲ, ಕುರುಡ್ ಬತ್ತೀನಿ ಊರಾಗೆ ಗೊತ್ತಾಗಂದೆ. ಏನಂಗ್ ಹೊಡ್ಕತ ಇಲ್ಲ, ಹೊಡ್ಕ ಹೊಡ್ಕಲ್ಲ.
ನನಗೆ ಹೊಡಿಲಿ ಬರ್ಲಿ, ಎಲ್ರು ಫೋಕಸ್ ಮಾಡು. ತಾತನ್ ಕೈಲಿ ಕೊಡ್ಬಲ್ಲ,
ನಮ್ಮ ತಾತನ ಮಾಡ್ತದೆ ಬಿಡಿ.
ಏನ?
ವಿಡಿಯೋ ಮಾಡ್ಬೇಕಂತ ಅವ್ರನ್ನ.
ಹಾ ಹಾ.
ಹಿಡಿಯಪ್ಪ, ನಾನು ಅಡುಗೆ ಮಾಡ್ಕೊಡ್ತೀನಿ.
ಇದ್ ಕಲರ್ ಹಾಕ್ಬೇಕಾ?
ಹಾ, ಅದ್ ಕಸ ಹಾಕ್ಬೇಕು.
ಏನ್ ಮಾಡ್ಬಿಡೋದ ಬಿಡು.
ಸರಿ. ಹಾ, ಹಂಗೆ ಹಂಗೆ ಸುಮ್ಮನೆ ಅಷ್ಟೇ. ಹುಲ್ ಕಿತ್ತಾಕಲ್ಲ.
ಹುಲ್ಲಿರೋ ಕಡೆ ಹೊಡೆದಾಕೋ.
ಹಾ, ಹಂಗೆ ಅದು ಕಸ ಹಾಕಲ್ಲ ಅದರಿಂದ. ಆರು ಬತ್ತೆ ಬಾಯ್ ತೆಗಿ.
ಈ ಕಡೆಗ್ ಬಾ.
ಅದಿದ್ ಬಾಗ ಇದ್ ಮಾಡು.
ನೋಡಿ ಫ್ರೆಂಡ್ಸ್, ನಾಟಿ ಹಾಕೋಕ್ಕೆ ಪೈರು ಹಾಕೋಕೆ ಸ್ಟಾರ್ಟ್ ಮಾಡೋರೆ. ಹೆಂಗಸರು ಬಂದ್ಬಿಟ್ಟು ನೋಡಿದ್ರೆ ಇವ್ರು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಮಾಡ್ತಾರೆ, ಒಬ್ಬರು ಸರಿಯಾಗಿ ಮಾಡಿಕೆ ಇಲ್ಲ.
ಹೋಗ ಆಯ್ತಾ, ಪೈರು ಕೊಡ್ತಾಗ ಬಂದು ಕೊಡಲ್ಲ ನಾನು. ಹಾಕಿ ಹೆಂಗ ಬಂಗ ಹಾಕಿ ಪೈರು ಹಾಕಿ ಜಾಸ್ತಿ ಅಪ್ಪರ ಸಣ್ಣ ಮಾಡ್ಬೇಡಿ. ಹಾಕಿವ್ರಿ ಏನೋ ಮೂರು ಎಸಬೇಕಷ್ಟೇ ಇತ್ತಾಗ ಅರ್ಧ ಉಳೋತಾವ ಎತ್ತೀರಿ. ಆ ಕಡೆಯಿಂದ ಅರ್ಧ ಇರ್ತೀವ್ರಿ. ಇತ್ತ ಹಾಕ್ಬೇಕು ಇನ್ನೊಂದು ಎರಡು ಒಳಗೆ ಮೂರೊಳಗೆ.
ಬಣ್ಣ ಬಣ್ಣ ಇಲ್ಲಿ ಪೈರು ಹೊಡಿ ಬಣ್ಣ ನೀ ಅಣ್ಣ.
ಅವನೇ ಕೂಡ ಪೈರಲ್ಲ
ಇಲ್ಲಿ ಪೈರು ಹೊಡಿ ಬಾ ಗದ್ದೆಲಿ.
ಅವರು.
ಮಂಗಳೂರಲ್ಲಿ.
ಈಗ ಆದ್ರೆ ನಾಲ್ಕು ತಿಂಗಳಾಗಿತ್ತು ಹೋಗಿ, ಈಗ ಬಂದ ಎರಡು ದಿವಸ ಎರಡು ದಿವಸ ಓಡ್ತಾನೆ.
ಏನ್ ಓದ್ತಾ ಇದ್ದಾನಣ್ಣ?
ಎಸ್ ಎಲ್ ಸಿ ಮೂರು ಲಕ್ಷ ಅವ್ರಿಗೆ ಒಂದು ವರ್ಷಕ್ಕೆ.
ನೋಡಿ ಇಷ್ಟು ಹಾಕವ್ರೆ, ಅರ್ಧ ಐತು, ಇಷ್ಟು ಹಾಕವ್ರೆ. ಫುಲ್ ಮುಗಿಸ್ತಾವೆ, ಇನ್ನೊಂದ್ಸಲಿ ತೋರಿಸ್ತೀನಿ.
ಮೂರು ಲಕ್ಷ ಅವ್ರಿಗೆ.
ಅಯ್ಯೋ ನಂಗೆ ಹೊಡ್ಯಕ್ಕೆ ಬರ್ತದೆ. ನೋಡಿ ಒಂದು ಫುಲ್ ಮುಗಿಸಿದ್ರು ಆಳುಗಳು. ಅಲ್ಲಿ ಗಜ ಅನ್ನೋನು ಒಬ್ಬ ಅವನೇ, ಅವನು ಆಳಂಗೆ ಚುತ್ತ ಕೂತವನೆ, ಬರೀಕಿಲ್ಲ ಅಂದರು. ಓ ಆಳು ಚುಚ್ಚು. ಇಲ್ಲಿ ಇಬ್ರು ಮಾಡ್ತವ್ರೆ, ಇಷ್ಟು ಮುಗ್ಸೋರು ಇಷ್ಟು. ಈಗ ಅಲ್ಲಿ ಆಳುಗಳು ಅಲ್ಲಿ ಉಳ್ತವ್ರೆ. ಇಲ್ಲಿ ಕೆರೆ ಕೆರೆ ಫುಲ್ ತುಂಬಿಡದೆ.
ನಮ್ಮ ಹೊಡ್ಕೊತಾ ಇದೆಯಾ ರಘುಪ? ರಘು ಹೊಡ್ಕೊಳ್ಬೇ.
ಇರಿ ನಿಮ್ದು ಮಾಡ್ಕೊತೀನಿ ಒಂದು ನಿಮಿಷ.
ಬೇಡಗನ್ ಬಿಡಪ್ಪ ನಮ್ಗೆ.
ಹ್ಞೂ ಪೈಣಾಗಿವಿ ಮಾಡ್ಕೊಳ್ಳೆ ಬಾ.
ಈಗ ಯಾಕಂದ್ ನಮ್ಮ ನಮ್ಮ ಯಾಕೆ ಈಗ ಫೋಟೋ ಹೊಡ್ಕೊಳ್ಳೋದು?
ಹೊಡಿ ಬಿಡ ನನ್ನ.
ಅಯ್ಯೋ ಚೆನ್ನಾಗ್ ಕಾಣ್ತಾ ಇದ್ದ ನಮ್ಮ ಮಗನೇ, ತೆಗಿತಾ ಇದ್ದಲ್ಲ ಹಂಗೆ. ಅಲ್ಲೇ ಇರ್ಲಿ ಬಾ. ಚಪ್ಲಿ ಗಿಪ್ಲಿ ಎಲ್ಲ.
ನಾನು ಹಿಡ್ದ ನಿನ್ನ ಎಲ್ಲ ಬದಿ ಕಾದಾಕ್ತೀನಿ ಚೆನ್ನಾಗಿ ಕಾಣ್ತಾವಿ ಅಂತ.
ಒಬ್ರು ಕೊಟ್ಟಂಗಂದ್ರೆ ಇನ್ ಬೇರೆ ಇಸ್ಕೊಂಡೆ ಅಲ್ಲಿ ನೆನೆ ಸಲ ಇಸ್ಕೊಂಬಂದಿ ಬಾ. ಐದ್ ಸಾವಿರದ ನೂರು ಇನ್ನೂರು ಕತೆ, ಐದ್ ಸಾವಿರದ ಇನ್ನೂರು ಕನ್ ಕೊಡ್ಬಾ.
ನನಗೆ ಅವರು ಕೇಳಕ್ಕಾಯ್ತಿಲ್ಲ, ಯಾರು ಈ ಸೇರಿರೋ ಮೂರವರು ಈಗ ಫೋನ್ ಮಾಡಿದ ಏನಾಗತ್ತೆ ಸರಿಯಾಗಿ ಹೇಳ್ಬೇಕು.
ಕೊಡೋಣ ಯಾರು ಫೋನ್ ಮಾಡಿ ನಾನು ಮಾತಾಡ್ತೀನಿ.
ನಮ್ಮೂರ ಅವರು ಏನು ಮಾತಾಡಿಲ್ಲ.
ನೋಡಿ ಗೈಸ್, ಮುಗೀತು. ಅವರು ನಾಟಿ ಮುಗಿಸೋರೆ, ಹೋಯ್ತಾ ಇದ್ವಿ. ಹೋಗಿ ಮನೆ ಕಡಾಯಿ ಇವಕ್ಕೆ ಮೇವು ಗೀವೆಲ್ಲ ಕೊಟ್ಟು ಮಾಡೋದಕ್ಕೆ ಮುಗೀತಲ್ಲ. ಹೈ ಗೈಸ್, ಹೋಯ್ತಾ ಇದೀನಿ ಮನೆಗೆ.